ನೂರು ಜನ ಕೌರವರನ್ನೂ ತನ್ನ ಗದೆಯಿಂದ ಚಚ್ಚಿ ಕೊಂದವನು ಭೀಮ. ಕಾಮ, ಕ್ರೋಧ, ಮದ ಮುಂತಾದ ನೂರಾರು ದುರ್ಗುಣಗಳನ್ನು ಪುಡಿಗಟ್ಟಲು ಭೀಮಸಾಮರ್ಥ್ಯವೇ ಬೇಕು. ಭೀಮಬಲದಿಂದ ಸುಷುಮ್ನಾ ನಾಡಿಯ ಮೂಲಕ ಚಕ್ರಗಳನ್ನು ಉದ್ದೀಪನಗೊಳಿಸಿದಾಗ ಸಮಸ್ತ ದುರ್ಗುಣಗಳನ್ನು ನಾಶಮಾಡಲು ಸಾಧ್ಯವಾಗುತ್ತದೆ. ಮುಂದೆ ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನು ತನ್ನ ಅನಂತವಿಜಯ ಎಂಬ ಶಂಖವನ್ನು ಊದಿದನು. ಶ್ಲೋಕ ಹದಿನಾರರಲ್ಲಿ ಯುಧಿಷ್ಠಿರನಿಗೆ ಕುಂತೀಪುತ್ರ ಹಾಗೂ ರಾಜ ಎಂಬ ಎರಡು ವಿಶೇಷಣಗಳನ್ನು ಬಳಸಲಾಗಿದೆ. ತಾಯಿಯ ಹೆಸರನ್ನು ಉಲ್ಲೇಖಿಸುವ ಉದ್ದೇಶವನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕು. ಜನನಿ ತಾನೆ ಮೊದಲ ಗುರು ಎಂಬ ನಾಣ್ಣುಡಿಯಂತೆ ಒಬ್ಬ ವ್ಯಕ್ತಿಯು ಜೀವನದಲ್ಲಿ ಯಶಸ್ವಿಯಾಗಲು ತಾಯಿಯ ಪಾತ್ರ ಬಹುದೊಡ್ಡದು. ಆಕೆ ಬಾಲ್ಯದಲ್ಲಿ ಮಗುವಿಗೆ ಹಾಕಿಕೊಟ್ಟ ಬುನಾದಿ ಆತನ ಶಕ್ತಿಶಾಲಿ ವ್ಯಕ್ತಿತ್ವವನ್ನು ರೂಪಿಸಿರುತ್ತದೆ. ಯುಧಿಷ್ಠಿರನ ಯಶಸ್ಸಿನ ಹಿಂದೆ ಇರುವವಳು ಆತನ ತಾಯಿ ಕುಂತಿ. ಕುಂತೀಪುತ್ರ ಎಂಬ ಪದವನ್ನು ಬಳಸುವ ಮೂಲಕ ಆತನ ಭಾವನಾತ್ಮಕ ಹಾಗೂ ನೈತಿಕ ವ್ಯಕ್ತಿತ್ವದ ರೂವಾರಿಯಾದ ತಾಯಿಗೆ ಸಲ್ಲಬೇಕಾದ ಗೌರವವನ್ನು ಸಲ್ಲಿಸಿದಂತಾಗಿದೆ. ರಾಜ್ಯವಿಲ್ಲದಿದ್ದರೂ ಯುಧಿಷ್ಠಿರನನ್ನು ರಾಜ ಎಂದು ವರ್ಣಿಸಿರುವುದು ಕುತೂಹಲಕರವಾಗಿದೆ. ರಾಜನಿಗಿರಬೇಕಾದ ಎಲ್ಲ ಗುಣಗಳು ಅವನಲ್ಲಿವೆ. ಆಡಳಿತ ಮಾಡುವ ನೈಪುಣ್ಯ, ರಾಜ್ಯ ಹಾಗೂ ಪ್ರಜೆಗಳ ರಕ್ಷಣೆಯ ಜವಾಬ್ದಾರಿ, ನ್ಯಾಯ ತೀರ್ಮಾನ ಮಾಡುವ ಧರ್ಮಜ್ಞತೆ ಇವೆಲ್ಲವನ್ನು ಯುಧಿಷ್ಠಿರನಲ್ಲಿ ಕಾಣುತ್ತೇವೆ. ರಾಜ ಎಂಬ ಪದಕ್ಕೆ ತೇಜಸ್ವಿ ಎಂಬ ಅರ್ಥವೂ ಇದೆ. ಯೋಗ ಸಾಧನೆಯಲ್ಲಿ ದೃಢವಾಗಿ ತೊಡಗಿರುವ ವ್ಯಕ್ತಿ ತೇಜಸ್ವಿಯಾಗಿ ಕಾಣುತ್ತಾನೆ. ಆ ತೇಜಸ್ಸು ಅವನು ಖಂಡಿತವಾಗಿಯೂ ಯಶಸ್ಸನ್ನು ಪಡೆಯುತ್ತಾನೆ ಎಂಬ ಭರವಸೆಯನ್ನು ಮೂಡಿಸುತ್ತದೆ.